ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಪೂರಿ ಮಾಡೋದಕ್ಕೆ ಅಂತ ಉದ್ದಿಟ್ಕೊಂಡಿದ್ದೀನಿ, ಮತ್ತು ಬೇಯಿಸೋದಕ್ಕೆ ಅಂತ ಎಣ್ಣೆ ಕಾಯಿಸಿಟ್ಟಿದ್ದೀನಿ. ಇವಾಗ ಪೂರಿ ಮಾಡಬೇಕು. ಹಸ್ಬೆಂಡು ಬೆಳಗ್ಗೆನೇ ಹೋದರು ಮನೆ ಹತ್ರ, ಇನ್ನೂ ಬಂದಿಲ್ಲ ತಿಂಡಿ ತಿನ್ನೋಕ್ಕೆ ಅಂತ. ಹತ್ತು ಗಂಟೆ ಆಗ್ತಾ ಬಂತು. ಇವಾಗ ಒಂದು ಹತ್ತುವರೆ ಅಷ್ಟೊತ್ತಿಗೆ ಬರ್ತಾರೇನೋ ತಿಂಡಿ ತಿನ್ನೋಕ್ಕೆ. ಅಷ್ಟೊತ್ತಿಗೆ ಮಾಡಿ ಇಡಬೇಕು. ಪೂರಿ ಮಾಡೋಣ ಅಂತ ಇವತ್ತು ಪೂರಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತು ಟೈಲ್ಸ್ನವರು ನಾಲ್ಕು ಜನ ಬಂದಿದ್ದಾರೆ. ನಿನ್ನೆ ಇಬ್ಬರು ಬಂದಿದ್ದರು, ಇವತ್ತು ನಾಲ್ಕು ಜನ ಬಂದಿದ್ದಾರೆ. ಹಾಗಾಗಿ ಅಡುಗೆ ಮಾಡಬೇಕು. ಮೂಲಂಗಿ ಸಾರು ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಾಗೆ ಒಂದಿಷ್ಟು ತರಕಾರಿ ಇರಲಿಲ್ಲ, ತರಿಸ್ಕೊಂಡಿದ್ದೀನಿ. ಮೂಲಂಗಿ ಮತ್ತು ಟೊಮೊಟೊ ಹಣ್ಣು ಅಷ್ಟೇ ತಂದಿದ್ದಾರೆ ಅಂತ ಅನಿಸುತ್ತೆ. ಬನ್ನಿ ತೋರಿಸ್ತೀನಿ. ಸಾಂಬಾರು ಮಾಡೋದಕ್ಕೆ ಒಂದು ಅರ್ಧ ಕೆ ಜಿ ಟೊಮೊಟೊ ಹಣ್ಣು ಮತ್ತು ಅರ್ಧ ಕೆ ಜಿ ಮೂಲಂಗಿ, ಒಂದು ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದಾರೆ. ಇವತ್ತು ಮೂಲಂಗಿ ಸಾರು ಮಾಡಬೇಕು. ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. ಚೆನ್ನಾಯ್ತಾ?
ಹ್ಞೂ, ಕಾಳು ಪಲ್ಯ ಮಾಡ್ತಾರೆ ಅದು ಪೂರಿಗೆ.
ಮತ್ತೇನು ಮಾಡ್ತಾರೆ?
ಸಾಗು.
ಚೆನ್ನಾಗಿ ಆಕತ್ತದು. ಇವಾಗ ಸಾಂಬಾರು ಮಾಡೋದಕ್ಕೆ ಜೋಡಿಸ್ಕೊತಾ ಇದ್ದೀನಿ. ಕೊಬ್ಬರಿ ಮತ್ತು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಹಸಿಶುಂಠಿ ಇಷ್ಟನ್ನು ಹಾಕಬೇಕು. ಇದಿಷ್ಟು ಹಾಕಿ ಮಿಕ್ಸಿಗೆ ರುಬ್ಬಿ ಒಗ್ಗರಣೆ ಕೊಟ್ಟರೆ ಆಯಿತು. ಫಸ್ಟಿಗೆ ಅದನ್ನು ಬೇಯಿಸ್ಕೊಂಡಿದ್ದೀನಿ. ಮೂಲಂಗಿನೂ ಬೇಳೆ ಟೊಮೊಟೊ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೇ ಇದನ್ನು ಒಗ್ಗರಣೆ ಹಾಕಿದರೆ ಮುಗೀತು.
ಇದೆಲ್ಲ ಜೋಡಿಸ್ಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ಒಂದೇ ಬೆಳಗ್ಗೆಯಿಂದ ಕೆಲಸ ಮಾಡ್ತಾಯಿದ್ದೀನಿ, ಕೆಲಸ ಮುಗಿತಾನೇ ಇಲ್ಲ. ಈಗ ನೋಡಿ ನೆಲ ಒರೆಸಿದ್ದೀನಿ. ಇನ್ನು ಇವಾಗ ಈಗಾಗಲೇ ಸಂಜೆ ಐದೂವರೆ ಆಗ್ತಾ ಬಂದಿದೆ. ಐದು ಗಂಟೆಗೆ ಮತ್ತೆ ಮಂಡಕ್ಕಿ ಎಲ್ಲ ಮಾಡಿ ಟೀ ಎಲ್ಲ ಮಾಡಿ ಕೊಟ್ಟು ಕಳಿಸಿದೆ. ಇವತ್ತು ನಾನೇನು ತೊಗೊಂಡೋಗಲಿಲ್ಲ, ಅಂದರೆ ನಾನು ಇನ್ನೂ ಸ್ನಾನ ಮಾಡಿರಲಿಲ್ಲ. ಹಾಗಾಗಿ ಮಧ್ಯಾಹ್ನ ಅಡುಗೆ ಮಾಡಿ ಕೊಟ್ಟು ಮತ್ತೆ ಅವೆಲ್ಲ ಪಾತ್ರೆ ಬೆಳಗಿ, ಅಡುಗೆ ಮಾಡಿದ್ದೆಲ್ಲ ಪಾತ್ರೆ ಬೆಳಗಿ, ಮತ್ತು ಇವಾಗ ಮಂಡಕ್ಕಿ ಎಲ್ಲ ಮಾಡಿದ್ದೆಲ್ಲ ಪಾತ್ರೆ ಬೆಳಗೋಷ್ಟಕ್ಕೆ ಟೈಮೇ ಆಗೋಯಿತು. ಈಗ ಸ್ನಾನಕ್ಕೆ ನೀರಿಗೆ ಇಟ್ಕೊಂಡಿದ್ದೀನಿ, ನೆಲ ಒರೆಸ್ಕೊಂಡಿದ್ದೀನಿ. ಇವಾಗ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಆಮೇಲೆ ಅಲ್ಲೋಗಿ ನೋಡ್ಕೊಂಬರ್ಬೇಕು. ಇವತ್ತು ಅಷ್ಟು ಫಿನಿಶಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಂಪ್ಲೀಟ್ ಮನೆ ಇವತ್ತು ಟೈಲ್ಸ್ ಹಾಕೋದು ಮುಗಿಯುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಂತ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಸ್ನಾನ ಮುಗಿಸ್ಕೊಂಡು ಬಂದು ಸಿಂಪಲಾಗಿ ಹಾಗೆ ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿದೆ. ಫೋಟೋ ಏನು ಒರ್ಸೋಕ್ಕೆ ಹೋಗಲಿಲ್ಲ. ಈಗ ಅಲ್ಲಿಗೆ ಹೋಗಬೇಕು. ನನಗೂ ಕ್ಯೂರಿಯಾಸಿಟಿ ಏನೇನು ಮಾಡ್ತಿದ್ದಾರೆ ಏನು ಎಲ್ಲ ನೋಡಬೇಕು ಅಂತ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ.
ಇವಾಗ ನೋಡ್ತಾ ಇರ್ಬೋದು, ಇವತ್ತು ಟೈಲ್ಸ್ನವರು ಸ್ವಲ್ಪ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಕೆಲಸ ಮುಗಿಸಿದ್ರು. ಅಂದರೆ ಮುಂದ್ಗಡೆ ಮೆಟ್ಲಿಗೆ ಹಾಕೋದು, ಮತ್ತು ಗೋಡೆಗೆ ಹಾಕೋದು, ನೆಲಗಳಿಗೆ ಪಾರ್ಕಿಂಗ್ ಕಲ್ಲು ಹಾಕೋದು ಎಲ್ಲನೂ ಇವತ್ತು ಸ್ವಲ್ಪ ಜಾಸ್ತಿ ಮಾಡಿದ್ರು. ಹಾಗಾಗಿ ಸ್ವಲ್ಪ ಲೇಟಾಗಿ ಹೋದರು. ಅವ್ರು ಹೋದ್ಮೇಲೆ ನಾವೆಲ್ಲ ಕ್ಲೀನ್ ಮಾಡಿ ಬರಬೇಕಲ್ಲ. ಮನೆ ಫುಲ್ಲೆಲ್ಲ ಧೂಳು ಮಾಡಿ ಎಲ್ಲ ಹೋಗಿರ್ತಾರೆ, ತುಂಬಾ ಮಿಸ್ ಆಗಿರುತ್ತೆ. ಮತ್ತು ಮಾರನೇ ದಿನ ಬೆಳಗ್ಗೆನೇ ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತಿಗೆಲ್ಲ ಬಂದುಬಿಡ್ತಾರೆ. ಅಷ್ಟೊತ್ತಿಗೆ ಅವ್ರು ಬರೋಷ್ಟೊತ್ತಿಗೆ ಮತ್ತೆಲ್ಲ ನೀಟಾಗಿರಬೇಕು, ಕ್ಲೀನಾಗಿರಬೇಕು ಅಂತ ಕತ್ತಲಲ್ಲೇ ಲೈಟ್ ಇತ್ತು, ಪಕ್ಕದ ಮನೆಯಿಂದ ಲೈಟು ಹಾಕ್ಕೊಂಡಿದ್ವಿ. ಲೈಟ್ ಹಾಕ್ಕೊಂಡು ಇವಾಗ ಕ್ಲೀನ್ ಮಾಡ್ತಾಯಿದ್ದೀವಿ. ಇದಿಷ್ಟು ಕ್ಲೀನ್ ಮಾಡಿಟ್ಟು ಆಮೇಲೆ ಮನೆಗೆ ಹೋಗಬೇಕು. ನನಗೆ ಅಲ್ಲಿ ನಾವಿಬ್ಬರೇ ಇರೋದ್ರಿಂದ ಸ್ವಲ್ಪ ಭಯ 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 ಅಂತ ಅನ್ನಿಸ್ತಾ ಇತ್ತು. ಅಂದರೆ ಅಲ್ಲಿ ಸುತ್ತಮುತ್ತ ಸ್ವಲ್ಪ ಮನೆಗಳು ಕಮ್ಮಿ, ಮುಂದ್ಗಡೆ ಇದ್ದಾವೆ, ಅಕ್ಕಪಕ್ಕ ಇರೋದು ಕಮ್ಮಿ, ಮುಂದೆ ಇದ್ದಾವೆ. ಒಂಥರ ಭಯ ಅಲ್ಲೆಲ್ಲ ಕುಡಿಯೋಕೆ ಅಂತ ಜಾಸ್ತಿ ಜನ ಬರ್ತಾರೆ, ಅದು ಹಾಗಾಗಿ ಸ್ವಲ್ಪ ಬ ಭಯ ನನಗೆ. ತುಂಬ ಧೂಳಾಗಿತ್ತು. ಆಮೇಲೆ ಟೈಲ್ಸ್ ಕಲ್ಲೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿರ್ತಾರಲ್ಲ, ಪೀಸ್ಗಳೆಲ್ಲ ಹಾಗೆ ಇದ್ವು. ಹಾಗಾಗಿ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿನ್ನೆ ನಾನು ಒಂದು ಸಂಜೆ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ನಾನು ಮಾತಾಡಿರೋದು ಅರೇಂಜ್ ಮ್ಯಾರೇಜು ಮತ್ತು ಲವ್ ಮ್ಯಾರೇಜಿಗಿರೋ ವ್ಯತ್ಯಾಸದ ಬಗ್ಗೆ ಮಾತಾಡಿರೋದು. ನಾನು ಯಾವುದು ಬೆಸ್ಟ್ ಅಂತ ಮಾತಾಡಿಲ್ಲ. ತುಂಬ ಜನ ಕನ್ಫ್ಯೂಸ್ ಮಾಡಿಕೊಂಡು ಏನಕ್ಕೋ ಗೊತ್ತಿಲ್ಲ ಕಮೆಂಟ್ ಮಾಡಿದ್ದೀರಾ, arrange marriage best, love marriage worst ಅಂತ. ನಾನು ಅದು ಬೆಸ್ಟು ವರ್ಸ್ಟ್ ಬಗ್ಗೆ ಮಾತಾಡಿಲ್ಲ, ವ್ಯತ್ಯಾಸ ಹೇಗಿರುತ್ತೆ, ಏನೇನು ಬೆನಿಫಿಟ್ಸ್ ಇದೆ ಅಂತ ಮಾತಾಡಿರೋದಷ್ಟೇ. ಅದರಲ್ಲೂ ನಾನು ಲವ್ ಮ್ಯಾರೇಜಲ್ಲೇ ಬೆನಿಫಿಟ್ಸ್ ಕಮ್ಮಿ ಅಂತ ಹೇಳಿರೋದು, ಅರೇಂಜ್ ಮ್ಯಾರೇಜಲ್ಲಿ ಬೆನಿಫಿಟ್ಸ್ ಜಾಸ್ತಿ ಅಂತ ಹೇಳಿರೋದು. ಪೂರ್ತಿ ವಿಡಿಯೋ ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸುಮ್ಮನೆ ಏನೇನೋ ಕಮೆಂಟ್ ಹಾಕ್ತೀರಾ. ನನಗೇನೆ ಒಂದು ಒಂದು ಕ್ಷಣ ಕನ್ಫ್ಯೂಸ್ ಆಗೋಗ್ಬಿಡ್ತು, ನಾನು ಯಾವುದ್ರ ಬಗ್ಗೆ ಮಾತಾಡಿದ್ದೀನಿ ಅಂತ. ನನ್ನ ವಿಡಿಯೋ ನಾನೇ ಓಪನ್ ಮಾಡಿ ಮತ್ತೆ ನೋಡಿ ನೋಡಿದೆ. ನಾನು ಮಾತಾಡಿರೋದು ಅದ್ರ ವ್ಯತ್ಯಾಸದ ಬಗ್ಗೆ ಮಾತಾಡಿರೋದು, ಬೆನಿಫಿಟ್ಸ್ ಜಾಸ್ತಿ ಯಾವುದಕ್ಕಾಗತ್ತೆ ಅಂತ ನಾನು ಮಾತಾಡಿರೋದು. ಅವರು ಕ್ವೆಶನ್ ಕೇಳಿರೋದು ಅದನ್ನೇ, ಯಶಸ್ವಿನಿ ಅವರು ಕ್ವಶನ್ ಕೇಳಿರೋದು ವ್ಯತ್ಯಾಸ ಏನಂತ ಕೇಳಿರೋದು. ಅವರು ಯಾವುದು ಬೆಸ್ಟ್ ಅಕ್ಕ ಅಂತ ನನಗೆ ಕೇಳಿಲ್ಲ, ನಾನು ಕೂಡ ಯಾವುದು ಬೆಸ್ಟ್ ಅಂತ ಹೇಳಿಲ್ಲ, ಯಾವುದಕ್ಕೆ ಯಾ ಬೆನಿಫಿಟ್ ಜಾಸ್ತಿ ಅಂತ ಹೇಳಿರೋದು ಅಷ್ಟೇ. ಪ್ಲೀಸ್ ವೀಡಿಯೋನ ಪೂರ್ತಿ ನೋಡಿಬಿಟ್ಟು ಆಮೇಲೆ ಕಮೆಂಟ್ ಹಾಕಿ, ತುಂಬ ಬೇಜಾರಾಗತ್ತೆ. ಆಮೇಲೆ ಸಂಜೆ ವಿಡಿಯೋ ಮಾಡೋಕ್ಕೆ ಅಂತ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತೀರಾ, ಮಾಡಿ ಅಕ್ಕ ನಾವು ನೋಡ್ತೀವಿ, ಎರಡೆರಡು ವಿಡಿಯೋ ಹಾಕಿ ಅಂತ ಹೇಳ್ತೀರಾ. ಬಟ್ ತುಂಬ ಜನ ಹೇಗೆ ಅಂತಂದರೆ, ಈ ಥರ ಕೂತ್ಕೊಂಡು ಮಾತಾಡಿದರೆ ವ್ಯೂಸ್ ಬರಲ್ಲ, ನೀ ಯಾಕೆ ಈ ಥರ ಮಾಡ್ತೀಯ, ಮಾಡೋಕ್ಕೆ ಕೆಲಸ ಇಲ್ವಾ, ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಹಾಕ್ತೀರಾ.
ದಯವಿಟ್ಟು ನೋಡಿಕೊಂಡು ಕಮೆಂಟ್ ಹಾಕಿ ಯಾರ್ದಾರ ಬಗ್ಗೆ ಮಾತಾಡಬೇಕಾದ್ರೆ. ನಾವೇನು ಯಾವ್ದು ಒಂದು ಕೆಟ್ಟದಾಗೇನು ಯಾವ ಥರನೂ ವೀಡಿಯೋ ಮಾಡ್ತಾಯಿಲ್ಲ, ಎಲ್ಲ ಒಳ್ಳೆ ರೀತಿಯಲ್ಲೇ ಮಾಡ್ತಾಯಿರೋದು. ನಾವೇನು ಶೋಕಿ ಮಾಡಿಕೊಂಡು ಎಲ್ಲ ಇದು ಇಷ್ಟಿದೆ ಅಷ್ಟಿದೆ ಅಂತ ನಾನು ತೋರಿಸ್ತಾ ಇಲ್ಲ. ಇನ್ನೇನೋ ಗ್ರ್ಯಾಂಡಾಗಿ ಲಕ್ಸುರಿ ಲೈಫ್ನ ಲೀಡ್ ಮಾಡೋ ಥರ ಏನು ತೋರಿಸ್ತಾ ಇಲ್ಲ. ಮಾಮೂಲಿ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ ಹೇಗಿರುತ್ತೋ ಹಾಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಲೂ ನಾನು ತೋರಿಸೋ ರೀತಿಯೇ ಇರುತ್ತೆ. ಬೇಕಾದರೆ ನೀವು ನನ್ನ ಚಾನಲ್ ನೋಡೋರಿದ್ದರೆ ಕಮೆಂಟ್ ಮಾಡಿ ಪ್ಲೀಸ್. ನಾನೇನಾದರೂ ಬೇರೆ ಡಿಫ್ರೆಂಟಾಗಿ ಏನಾದರೂ ತೋರಿಸ್ತಿದ್ದೀನಿ ಅನ್ನೋ ರೀತಿ ಒಳ್ಳೆಯ ಶತ್ರುಗಳ ರೀತಿ ಕಮೆಂಟ್ ಹಾಕ್ತಿರ್ತೀರಿ ಕೆಲವೊಬ್ಬರು, ಅದು ಏನೋ ಒಂಥರ ಅನಿಸುತ್ತೆ. ಈಗ ನೋಡ್ತಾ ಇರ್ಬೋದು, ನಮ್ಮಿಬ್ಬರೂ ನೋಡಿದ್ರೆ ತುಂಬ ಜನ ಸ್ಫೂರ್ತಿ ಆಗುತ್ತೆ ನಿಮ್ಮನ್ನು ನೋಡಿದ್ರೆ. ನಿಮ್ಮನ್ನು ನೋಡಿ ಕಲಿಯೋದು ತುಂಬ ಇದೆ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ಮಾಡ್ಕೊಂಡಿದ್ದೀರಾ ಹಾಗೆ ಹೀಗೆ ಅಂತ ಕಮೆಂಟ್ ಹಾಕ್ತಾ ಇರ್ತೀರ. ಅದು ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಆಮೇಲೆ ಇನ್ನೊಬ್ಬರು ಆ ಕಮೆಂಟ್ನ ನೋಡಿದ್ರು ಅಂದರೆ ಹೌದು ನಾವು ಇವ್ರ ಥರನೇ ಇರಬೇಕಲ್ಲ, ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ ಅಂತ ನನಗೆ ಅನಿಸುತ್ತೆ. ಒಂದು ನಾವು ಹಾಕೋ ಕಮೆಂಟು, ನಾವು ಮಾಡೋ ವಿಡಿಯೋ ಒಬ್ಬರಿಗೆ ಸ್ಫೂರ್ತಿ ಆಗಬೇಕೇ ಹೊರತು ಅವರಿಗೆ ಭಯ ಪಡಿಸೋ ರೀತಿ ಇರಬಾರ್ದು. ಎಷ್ಟು ಕತ್ತಲಾಗಿದೆ. ಹ್ಞೂ ಕತ್ಲು. ಹ್ಞೂ ಇನ್ನು ಮನೆಗೆ ಹೋಗ್ಬೇಕಂತ ಅನ್ ಗೋಡೆ ಕಲ್ಲು ಗೋಡೆ ಕಲ್ಲು ಚಿನ್ನದ ಅರಮನೆಯ ಚಿನ್ನನೇ. ಈ ಥರದ್ದು ಇನ್ನೂ ಉಳ್ದಿದ್ವಾ? ಹ್ಞೂ ಆ ಗೋಡೆಗೆ ಹಾಕಿರಲ್ಲ ನಮ್ಮ ಅಮ್ಮರ ಮನೆ.
ಹ್ಞೂ ಸುಮ್ಮನೆ ಅಷ್ಟೊಂದೆಲ್ಲ ತಂದು ಅಲ್ಲಿ ಹೋಗಿ ವೇಸ್ಟ್ ಮಾಡಿ.
ನಾವು ಅನ್ ಅವನ್ನೇ ಇಲ್ಲಿಗೆ ಹಾಕ್ಸ್ಬೋದಿತ್ತ ಇವನ್ ತರೋದಕ್ಕೇನೆ.
ಅವು ಕಮ್ಮಿ ಹಾಕಿದ್ವು. ಇಷ್ಟಕ್ಕೂ ಹಾಕಲ್ಲ.
ಆತ.
ಕಸಬಿ.
ಹ್ಞೂ
ಅಲ್ಲಿಂದ ತೋರ್ಸಕತ್ತೀಯ.
ಹ್ಞೂ ಇನ್ನೂ ಪೂರ್ತಿ ರೆಡಿ ಆಗಿಲ್ಲ, ರೆಡಿ ಮಾಡಬೇಕು.
ನಾಳೆಯಿಂದ ಮಾಡಿ ಮಾಡು.
ಹಾಂ
ನಾಳೆಯಿಂದ ಬಂದು ರೆಡಿ ಮಾಡಿ.
ಹ್ಞೂ ನಾಳೆಯಿಂದ ನಾನೇ ಬಂದು ರೆಡಿ ಮಾಡ್ತೀನಿ. ನೀನೇನು ಮಾಡ್ತಿ?
ನಾವು ಅದು ಕಳ್ಸ್ಕೊಡ್ತೇವೆ.
ಮಡ್ಡಿ ಕಲ್ಸ್ಕೊಡ್ತೀಯಾ?
ಹ್ಞೂ.
ಹ್ಞೂ ಬಾರ್ಡ್ರ್ ಬಾರ್ಡ್ರ್ ಕಟ್ಟಿದ್ದಾರೆ, ಬಾರ್ಡ್ರ್ ಕಟ್ಟಿದ್ದಾರೆ.
ನಾಳೆ ಬೆಳಗ್ಗೆ ಹೊರಗೆ ಹಾಕ್ತೀನಿ ಅಷ್ಟು.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದು ಹೊರಗೆ ಹಾಕ್ತೀಯಪ್ಪಿ?
ಏನು ಕಸನ ಇಷ್ಟೊತ್ತು ಹೊರಗೆ ಹೊರಗೆ ಹಾಕ್ಬಾರ್ದು ಮನೆಯಿಂದ.
ಕಸ ಅಲ್ಲ, ಓಕೆ.
ಹ್ಞೂ, ಹಾಕ್ಬೇಕವ್ವ. ಆ ಕಸ ಚೀಲ ತಂಬಲ್ಲಿ, ಇದು ಮನೆ ಐತಿ ಬರುತ್ತೆ.
ಯಾವುದು?
ಆ ಚೀಲ ತುಂಬಿಟ್ಟಿದ್ದು ಕಸನ.
ಇದಾ?
ಹ್ಞೂ.
ಬಚ್ಚಲಿನ ಫ್ಲೋರಿಂಗ್ ಕಲ್ಲು ತೋರಿಸಿಲ್ಲ. ಯಾಕೋ ಒಂಥರ ಅನಿಸ್ತೈತಪ್ಪ, ಚೆನ್ನಾಗೇ ಕಾಣ್ತಿಲ್ಲ ಅನಿಸ್ತು.
ಚೆನ್ನಾಗಿ ಕಾಣ್ತದಲ್ಲ.
ಏನತ್ತ ಇದನ್ನು ಸರಿ ಮಾಡಕ್ಕೆ ಹೇಳ್ದೆ.
ಹಾಂ, ಇನ್ನೂ ಕಸಿ ಹೊಸ ಕರ್ಕೊಂಬ.
ಹಾಂ, ಯಾರಿಲ್ಲಿ ಸಂಜೆ ಅಂತ ಬರ್ದಾರ?
ಮಾತಾಡಿಲ್ಲ.
ಏನು ಸಂಪು ಸಂಪು ಇರ್ಬೇಕು. ಸಂಪು ಸಂಪು ಎಷ್ಟು ಜನದ ನಂಬರ್ ಬರ್ಕೊಂಡು ನೋಡಪ್ಪ ಯಪ್ಪ.
ಕಸ ಹೊಡಿಯೇ. ನಾಳಿಂದ ನೀರು ಹಾಕ್ಬೇಕಲ್ಲ, ಇದು ಹಂಗೆ ಆಗ್ತೈತಿ. ಏನು ಅಂತ ಅದಕ್ಕೆ ನೀರು ಹಾಕಲ್ಲ.
ಹ್ಞೂ ಮತ್ತು ಸಿಮೆಂಟ್ ಗಟ್ಟಿ ಆಕತಿ.
ಹ್ಞೂ. ಇದಕ್ಕೊಂದು ಬಾಡಿ ಬರ್ಬೇಕು ಇನ್ನೂ.
ಹ್ಞೂ
ಕೆಲಸ ಅದಾವ ಸಣ್ಣ ಪುಟ್ಟ. ಇವತ್ತು ದೊಡ್ಡ ದೊಡ್ಡ ಜನ ಭಾಳ, ಒಬ್ರು ಇಬ್ರು ಬಂದು ಮಾಡಿಸ್ರು ಹುಷಾರ.
ಹ್ಞೂ ಸಾಕು ಬಿಡಿ, ಇಷ್ಟಾದರೆ ಎಷ್ಟೋ ಆದಂಗೆ ಕೆಲಸನೇ ಮುಗ್ದಂಗೆ.
ಯಪ್ಪ, ಇನ್ನು ಏನು ಹಾಕ್ತಾರೋ.
ಪಾರ್ಕಿಂಗ್ ಕಲ್ಲು ಚೆನ್ನಾಗದಾವೆ, ಇಷ್ಟ ಆಯ್ತು.
ಹ್ಞೂ.
ಪಾರ್ಕಿಂಗ್ ಕಲ್ಲು ಚೆನ್ನಾಗದಾವೆ, ಇಷ್ಟ ಆಯ್ತು ಅಂದೆ.
ನಾಳೆ ಅವನದು ಕೂಡ ಐತಿ ಕತೆ ಬಾಗ್ಲ ಚಂದ.
ಅಲ್ಲ, ಇಲ್ಲಿಗೆ ತುಳಸಿ ಕಟ್ಟೆ ಇಟ್ಕೊಳಕ್ಕೆ ಬರ್ ಬರ್ತತ್ತ ಬರ್ ಬರ್ತತ್ತಲ್ಲ ಇಟ್ಕೋಬೋದು ಅನಿಸುತ್ತೆ ಇದು ಇಲ್ಲಿಗೆ.
ಎಲ್ಲಿಗೆ? ಅಲ್ಲಿಗೆ ಇಟ್ಕೊ ಬರ್ತಾಳಪ್ಪಿ.
ಅಲ್ಲಿ ಆ ಕಡೆ ಮರ ಇಡಬಾರ್ದು, ಈ ಕಡೆ ಮರನೇ ಇಡಬೇಕು ಸೂರ್ಯನ ಕಡೆಗೆ.
ಅಲ್ಲಿ ಕಾಲಾಗಕತಿ.
ಮತ್ತು ಸೂರ್ಯನ ಕಡೆಗೆ ಇಡ್ಬೇಕಲ್ಲ, ಏನು ಮಾಡು ಇದು ಇಲ್ಲಿ ಇಡೋಕ್ಕೆ?
ಮುಂದ್ಗಡೆನೂ ಜಾಗ ಇರ್ತದ ಬಾ ಅಪ್ಪಿ, ಮಾಡ್ಕೊಡ್ತಾನೆ ಕಲ್ಲು ಹಾಕಿದ ಮೇಲೆ.
ಹ್ಞೂ ಇಲ್ಲೇನು ಬರಲ್ಲ, ಇಷ್ಟೇ. ಇದು ಓಪ್ ಇದು ಓಪನೇ ಇರ್ತತಾ?
ಅಲ್ಲಿ ಗೋಡೆ ಬರ್ತೈತಲ್ಲ, ಗೋಡೆ ಕಾಂಪೌಂಡ್.
ಗೋಡೆ ಕಟ್ ಕಟ್ತೀಯಾ?
ಹ್ಞೂ ಹ್ಞೂ ತುದಿ ಕಾಲು ಇಟ್ಬಿಡಲ್ಲೇ. ಈ ಕಲ್ಲು ಹಾಕಿದ್ದು ನಾನು ನಿಂಗೆ ಏನು ಹೇಳಲ್ಲ ನೀನು.
ಹ್ಞೂ ಇಡಲ್ಲ ಇಡಲ್ಲ ತಗೋ. ಚೆನ್ನಾಗಾಗೈತಿ.